ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ ಇವತ್ತು ನಮ್ಮ ವಿಜಾಪುರ ಸೈಡು ಎಳ್ಳಮಾವಾಸ್ಯೆ ಮಾಡೋಣ ಬನ್ನಿ.
ಬನ್ನಿ ಇವತ್ತು ಎಳ್ಳಮಾಸಿ ಹಬ್ಬಕ್ಕೆ ಬಂದೀವಿ ನಾವು. ಈ ಕಡೆ ಉತ್ತರ ಕರ್ನಾಟಕ ಸೈಡು ವಿಜಾಪುರದಲ್ಲಿ ಎಳ್ಳಮಾಸಿ, ಆ ಕಡೆ ಹುಬ್ಳಿ ಧಾರವಾಡ ಸೈಡು ಸಿಗಿ ಹುಣ್ಣಿಮೆ ಮಾಡ್ತೀವಿ. ಇಲ್ಲಿ ಎಳ್ಳಮಾಸಿ ನಾವು ಇದು ಜನವರಿಗೂ ಬರುತ್ತೆ, ಒಂದೊಂದ್ಸಲ ಡಿಸೆಂಬರಲ್ಲಿನೂ ಬರುತ್ತೆ. ಈ ಸಲ ಒಂದು ಅಧಿಕ ಮಾಸ ಇದಕ್ಕೆ ಜನವರಿಗೆ ಬಂದೈತಿ. ಎಳ್ಳಮಾವಾಸ್ಯೆ ಅಂದ್ರೆ ನಾವು ಏನು ಹೊಲದಲ್ಲಿ ಈಗ ಬಿಜಾಪುರ ಸೈಡ್ ಜಾಸ್ತಿ ಹೀಗೆ ಬೆಳೆದಿರ್ತಾರ, ಅದಕ್ಕೆ ಹೋಗ್ಬಿಟ್ಟು ನಮ್ಮ ಮುಂದೆ ತೋರಿಸ್ತೀವಿ ಯಾವ ಥರ ಪೂಜೆ ಮಾಡ್ತೀವಿ ಅಂತ. ಹೊಲದಲ್ಲಿ ಒಂದು ಬನ್ನಿ ಗಿಡ ಇದ್ದೇ ಇರುತ್ತೆ. ಅಲ್ಲಿ ನೋಡಿ ಬನ್ನಿ ಗಿಡದಲ್ಲಿ ನಮ್ಮ ದೊಡ್ಡ ಅತ್ತಿಗೆ ಮತ್ತೆ ನಮ್ಮ ಅಮ್ಮ ಇಬ್ಬರು ಪೂಜೆ ಮಾಡ್ತಾ ಇದ್ದಾರೆ. ಈಗ ನೋಡಿ ಮಾರ್ಚಲ್ಲಿ ಬಂದೇ ಬಿಡುತ್ತೆ ಇದು ದ್ರಾಕ್ಷಿ. ಇದು ನಮ್ಮ ಬ್ರದರ್ದು ತೋಟ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದೆ. ಒಂದು ವಿಡಿಯೋದಲ್ಲಿ ನಾನು ತೋರಿಸಿದೆ ನಿಮಗೆ. ಈಗೆಲ್ಲ ಬೆಳೆ ತೆಗೆದಿದೆ. ಇದು ಇದೇ ಥರನೇ ಒಂದು ಆರು ಹೊಲ ಅದ ನಮ್ಮ. ಈಗ ಒಂದೊಂದು ಹೊಲಕ್ಕೆ ಹೋಗಿ ಎಳ್ಳಮಸಿ ಮಾಡೋಣ ಬನ್ನಿ.
ಈಗ ನಮ್ಮ ತಂದೆ ಒಂದು ತೋಟ ತೊಗೊಂಡಿದ್ದಾರೆ ಬಸವನ ಬಾಗೇವಾಡಿ ಒಳಗೆ. ಅಲ್ಲಿ ಫಸ್ಟ್ ಪೂಜೆ ಮಾಡಿಕೊಂಡು ಅಲ್ಲಿಂದ ನಾವು ನಮ್ಮ ತಂದೆ ಹುಟ್ಟಿರೋ ಊರು ಶರಣ ಸೋಮನಾಳ ಅಲ್ಲಿಗೆ ಹೊರಟ್ವಿ. ಇದು ನೋಡಿ ತೊಗರಿ ಗಿಡ, ಅದು ತೋ ಹೊಲ ಅವ್ರದ್ದೇ.
ಬಾರಿಕೆ ಗಿಡ ತುಂಬಾ ದಿನದಿಂದ ತಿಂದಿದ್ದಿಲ್ಲ, ಇವತ್ತು ನೋಡ್ ಹುಳಿ ಇದ್ರು ತಿನ್ನಕತ್ತೀವಿ.
ಇದು ನೋಡಿ ಬಾರೆ ಹಣ್ಣು ಅಂತೀವಿ ನಾವು ವಿಜಾಪುರ ಸೈಡು. ಬಾರೆ ಹಣ್ಣು ನಾವು ಚಿಕ್ಕವರಿದ್ದಾಗೆ ತುಂಬ ತಿಂತಿದ್ವಿ, ಬಟ್ ಈಗ ತಿನ್ನೋಕ್ಕಾಗಲ್ಲ, ಹುಳಿ ಇರುತ್ತೆ ಇದು ಸ್ವಲ್ಪ. ಬೆಂಗಳೂರು ಸೈಡ್ ಏನಂತಾರೆ ಗೊತ್ತಿಲ್ಲ. ಅಲ್ಲೇ ನಮ್ಮ ಹೊಲದ ಪಕ್ಕದಲ್ಲೇ ಲಕ್ಷ್ಮೀ ನೆಲೆಸಿದ್ದಾಳೆ. ಅಲ್ಲಿ ಹೋಗ್ಬಿಟ್ಟು ನಾವು ದೀಪ ಹಚ್ಚಿ ಮತ್ತು ಊದಿನ ಕಡ್ಡಿ ಬೆಳಗಿ ಕಾಯಿ ಒಡ್ಕೊಂಡು ಬಂದ್ವಿ. ಅದಾದಮೇಲೆ ಮತ್ತೆ ಇದು ನೋಡಿ, ಇದು ಜೋಳದ ಗಿಡ. ಈಗ ಒಂದು ಮಂತು ಲೇಟಾಗಿ ಎಳ್ಳಮಸಿ ಬಂದಿದೆ, ಅಧಿಕ ಮಾಸ ಬಂದಿತ್ತಲ್ಲ ಈ ವರ್ಷ, ಹೀಗಾಗ್ಬಿಟ್ಟು.
ಹುಲ್ಗೋ ಹುಲುಲ್ಗೋ
ಇಲ್ಲಾಂದರೆ ಡಿಸೆಂಬರಲ್ಲಾದರೆ ತುಂಬ ಒಂದು ಸ್ವಲ್ಪ ಹಸಿರಾಗಿರುತ್ತೆ. ಈ ಸಲ ಸ್ವಲ್ಪ ಮಳೆ ಬಂದಿಲ್ಲ, ಈ ಕಡೆ ಬರಗಾಲಿದೆ, ಹೀಗಾಗಿ ಜೋಳ ಇಷ್ಟೇ ಬೆಳೆದಿದ್ವಿ ನಾವು. ಎಲ್ಲ ಗಿಡದಲ್ಲಿ ಎಲ್ಲ ಹೊಲದಲ್ಲಿ ತೊಗರಿ ಬೆಳೆ ಬೆಳೆದಿದ್ದಾರೆ.
ಇದು ನೋಡಿ ಜೋಳದ ತೆನಿ, ಬಿಳಿ ಜೋಳ. ನೋಡಿ ಜೋಳದ ತೆನಿ, ಇದು ಬಿಳಿ ಜೋಳ. ಇದು ನಮ್ಮ ತಂದೆ ಹೊಲದ ಹತ್ರನೇ ಐತಿ ಇದೊಂದು. ಇದು ಚಲೋ ಹೊಲ ಅಂತ ಹೇಳ್ಬಿಟ್ಟು ಇದನ್ನೊಂದು ಮೂರು ವರ್ಷ ಆಯ್ತು ನಾವು ಲಾಕ್ಡೌನ್ ಅಲ್ಲಿ ಇದನ್ನ ತಗೊಂಡಿದ್ದು. ಒಂದು ಆರ್ ಎಕರೆ ಇದೆ ಇದು. ಆರ್ ಎಕರೆ ಅಂದ್ರೆ ಒಂದು ಐದು ಕೂರ್ಗಿ ಏನೋ ಅಂತಾರೆ, ಅಷ್ಟ್ ಇದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ಇದು ಹೊಲದ್ದು ನಮ್ ತಂದೆ ಇರ್ಲಿ ಒಂದು ಇಲ್ಲೇ ನಮ್ದು ಪಕ್ಕದಲ್ಲೇನೆ ಹಂಗೆ ಎಲ್ಲಾ ಬೆಳೆಯಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಫುಲ್ಲು ಜೋಳ ಹಾಕಿದ್ವಿ ಇದನ್ನ ನಮ್ ಹೊಲ. ನಮ್ ತಂದೆದು ಮತ್ತೆ ನಮ್ಮ ಚಿಕ್ಕಪ್ಪರ್ದೆಲ್ಲ ಅವರು ಕಡ್ಲೆ, ತೊಗರಿ ಬೇಳಿ, ಆ ಬೇರೆ ಬೇರೆ ಹಾಕಿದ್ದಾರೆ. ತುಂಬಾ ಬಿಸಿಲು ಇದ್ದಿದ್ದಕ್ಕೆ.
ಕೊರೋನಾ ಲಾಕ್ಡೌನಲ್ಲಿ ನಾವು ನಮ್ಮ ತಂದೆ ಮನೇಲಿ ಇದ್ವಿ ಒಂದು ಮೂರು ತಿಂಗಳು. ಅವಾಗೇ ಇದು ನಮ್ಮ ತಂದೆ ಹೊಲದ ಹತ್ರನೇ ಯಾರೋ ಹೊಲ ಮಾರ್ತಾಯಿದ್ರು. ಭೂಮಿ ಎಷ್ಟಿದ್ರೂ ಕಡಿಮೆನೇ ಅಮ್ಮ ಅಂದರು. ನಮ್ಮ ಗಂಡ ಮನೆಯಲ್ಲಿಯೂ ಕೂಡ ಜಾಸ್ತಿನೇ ಇದೆ, ಆದರೂ ಇದೊಂದು ಆಸ್ತಿ ಆಗುತ್ತೆ, ತೊಗೊಳಮ್ಮ, ಚೆನ್ನಾಗಿ ಬೀಳುತ್ತೆ, ನಾವು ಹೆಂಗಾದರೂ ನಮ್ಮ ಹೊಲಕ್ಕೆ ಮಾಡ್ತಾಯಿರ್ತೀವಿ, ನಿಮ್ಮ ಹೊಲಕ್ಕೂ ಮಾಡೋಣ ಅಂತ ಅಂದ್ಬಿಟ್ಟು ಇದೊಂದು ಸಿಕ್ಸ್ ಆರು ಎಕರೆ ಹೊಲ ನಮ್ಮ ತಂದೆ ನಮಗೆ ಕೊಡಿಸಿದ್ದಾರೆ.
ನಮ್ ಕಡೆ ಇದೆಲ್ಲ ಎರಿ ಭೂಮಿ ಅಂತೀವಿ ನೋಡಿ. ಇದು ಮಣ್ಣು ಎಷ್ಟು ಕರಿ ಇರುತ್ತೆ, ಇದ್ರಲ್ಲಿನೇ ಜಾಸ್ತಿ ಜೋಳ ತುಂಬಾ ಟೇಸ್ಟ್ ಆಗಿ ಬರುತ್ತೆ. ಹಿಂಗಾಗಿ ನಾವು ಇಲ್ಲಿ ಬಿಳಿ ಜೋಳ ಹಾಕಿರ್ತಾರೆ. ಇದು ಎರಿ ಭೂಮಿ ಅಂತೀವಿ ನಮ್ಮ ಸೈಡು.
ಈ ಸಲ ಜೋಳ ಬೆಳೆದಿದ್ದಾರೆ. ಇಲ್ಲಿ ಸ್ವಲ್ಪ ಈ ವರ್ಷ ಬರಗಾಲ ಅಂತ ಇದ್ರು ನಮ್ಮ ತಂದೆ, ಮಳೆ ಬಂದೇ ಇಲ್ಲ ಇಲ್ಲಿ.
ಕಡಲೆಕಾಳು ಕಡಲೆ ಪೆಪ್ಪು ಮಾಡ್ತೀವಲ್ಲ ಅದು ಇದು ಈಗೆಲ್ಲ ಒಣಗೈತಿದು.
ಯಾಕಂದರೆ ಈಗ ನೋಡಿ ಕಡ್ಲಿ ಎಷ್ಟು ಒಣಗಿದೆ. ಇದು ಎಲ್ಲ ಡಿಸೆಂಬರಲ್ಲೇ ಎಳ್ಳಮಾಸಿ ಮಾಡ್ತಾರೆ.
ಇದು ನಮ್ ತಂದೆ ಹೊಲ ಇದು.
ಈ ವರ್ಷ ಅಧಿಕ ಮಾಸ ಬಂದಿದ್ದಕ್ಕೆ ಒಂದು ತಿಂಗಳು ಮುಂದಕ್ಕೆ ಹೋಗಿದೆ.
ಟೋಟಲಿ ಒಟ್ಟ
ಹೀಗಾಗಿ ಸಂಕ್ರಾಂತಿ ಹತ್ತಿರ ಬಂದಿದೆ. ಹೀಗಾಗಿ ಬೆಳೆ ಎಲ್ಲ ಫುಲ್ಲು ಒಣಗಿದ್ದು ಬೆಳೆ ಬಂದಿದೆ. ಇತ್ತು ಯಾವಾಗಲೂ ನನ್ನ ಬ್ಯಾಗಲ್ಲಿ ಊರ ಕಡೆ ಬಂದರೆ ನಾನು ಗಾಗಲ್ ಇಟ್ಕೋತೀನಿ, ಅದಕ್ಕೋಸ್ಕರ ಗಾಗಲ್ ಹಾಕ್ಕೊಂಡಿದ್ದೆ ನಾನು. ಬಿಸಿಲು ತುಂಬ ಇತ್ತು.
ಹೋಗ. ಹಾ ಎದ್ದು ಅನ್ಕೋತ ಹೋಗುವ.
ಅಲ್ಲಿ ಬನ್ನಿ ಗಿಡ ಮತ್ತು ಬೇವಿನ ಗಿಡ ಇದ್ದೇ ಇರುತ್ತೆ. ಅಲ್ಲೇ ಕೆಳಗಡೆನೆ ಕಲ್ಲಿಟ್ಬಿಟ್ಟು ಒಂದು ಐದು ಕಲ್ಲಿಟ್ಟು ನಾವೇನು ಮಾಡ್ಕೊಂಬಂದಿರ್ತೀವಿ ಅದನ್ನೆಲ್ಲ ನೈವೇದ್ಯ ಇಡೋದು. ಗಂಡು ಮಕ್ಕಳೆಲ್ಲ ಏನು ಮಾಡ್ತಾರೆ, ನಮ್ಮೆಲ್ಲ ಹೊಲ ಮಾಡಿದವರು ಮತ್ತು ನಮ್ಮ ಅಣ್ಣ ಇವರೆಲ್ಲ ಹೋಗಿರ್ತಾರೆ ನೋಡಿ. ಹುಲ್ಲುಲ್ಗೋ ಚಿಲ್ಲುಲ್ಗೆ ಅಂತ ಅಂದ್ಬಿಟ್ಟು ಎಲ್ಲರಿಗೆ ಪಕ್ಷಿಗೆ ಮತ್ತು ಈ ಥರ ಬೆಳೆಗಳಿಗೆ ನಾವು ಹಾಕೋತ ಹೋಗಬೇಕು. ಏನೇನು ಅಡುಗೆ ಮಾಡ್ಕೊಂಡು ಹೋಗಿರ್ತೀವಿ ಅದನ್ನೆಲ್ಲ ಅಡುಗೆ ಮಾಡಿರ್ತಾರಂತೆ ತೋರಿಸ್ತೀನಿ ಬನ್ನಿ.
ಇದು ಸಜ್ಜಿ ಕಡುಬು ಅಂತೇವಿ ನಾವ್ ಈ ಕಡೆ ವಿಜಯಪುರ ಸೈಡು. ಇದು ಕಂಪಲ್ಸರಿ ಮಾಡೇಬೇಕು ಎಳ್ಳಮಸಿಗೆ. ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಮಾವಿನಕಾಯಿ ಚಟ್ನಿ ಎಲ್ಲ ಐದ್ ತರ ಕಾಳು ಕುದಿಸಿ ಕಾಳು ಪಲ್ಯ, ಆಮೇಲೆ ಕ್ಯಾರೆಟು, ಕುಕುಂಬರು, ಬದ್ನಿಕಾಯಿ ಪಲ್ಯ, ಇದು ಏನೋ ಅಟ್ಟ ಮೆಣಸಿನ್ಕಾಯಿ ಅಂತೀವಿ ನಮ್ಮ ಸೈಡು ಅದನ್ನ. ಆಮೇಲೆ ಈ ಕಡೆ ಸ್ವೀಟು, ಕಡುಬು, ಬೇಳೆ ಕಡುಬು, ಶೇಂಗಾದ ಹೋಳ್ಗೆ, ಸಜ್ಜೆ ರೊಟ್ಟಿ, ಎಳ್ಳು ಹಚ್ಚಿ ಮನೇಲೇನೆ ಈ ಥರ ತೆಳ್ಳಗೆ ಮಾಡಿರ್ತಾರೆ. ಚಪಾತಿ ಉಣ್ರಿ ಎಲ್ಲಾರು.
ಎಲ್ಲ ಮುಂಚೆ ಎಲ್ಲ ನಾವು ಒಂದು ಐವತ್ತು ನೂರು ಜನನೆಲ್ಲ ಕರ್ಕೊಂಡು ಹೋಗ್ತಿದ್ವಿ. ಈಗ ಎಲ್ಲರೂ ಅವ್ರವ್ರ ಹೊಲಕ್ಕೆ ಹೋಗ್ತಾರೆ. ಯಾಕಂದರೆ ವರ್ಷಕ್ಕೆ ಒಂದು ಸಲ ಎಳ್ಳಮಾಸಿ ಬರುತ್ತೆ. ಅವರು ಅವಾಗೆಲ್ಲ ಎತ್ತಿನ ಗಾಡಿ, ಚಕಡಿ ಎಲ್ಲ ಕಟ್ಕೊಂಡು, ನಾವೆಲ್ಲ ಚಿಕ್ಕವರಿದ್ದಾಗೆ ಟ್ಯಾಕ್ಟ್ರು, ಎತ್ತಿನ ಗಾಡಿ ಒಳಗೆ ಹೋಗ್ತಿದ್ವಿ. ಈ ಥರನೇ ನಮ್ಮ ತಂದೆಯವ್ರದ್ದು ಆರು ಹೊಲ ಇದೆ. ಅವ್ರು ಯಾರ್ಯಾರು ಹೊಲ ತೊಗೊಂಡಿದ್ದಾರೆ ಅಂದರೆ ಅವ್ರ ಹೆಸರೇ ಇಟ್ಟಿದ್ದಾರೆ. ಚಬ್ನೂರು ಹೊಲ, ಹೊಸ ಹೊಲ, ಮುಲ್ಲಾನ್ ಹೊಲ, ಕಟ್ಬಾನ್ ಹೊಲ, ಅಂತೆ. ಈ ಥರ ಇನ್ನೂ ಒಂದು ಎರಡು ಮೂರು ಹೆಸರಿದೆ. ದಿಂಡವಾರ ಹೊಲ ಅಂತೆ. ಅಂದರೆ ಅವು ಊರ ಹತ್ರನೂ ಇರುತ್ತೆ ಮತ್ತು ಅವಕ್ಕೂ ಯಾರ್ದು ಅಡ್ರೆಸ್ಸು ತೊಗೊಂಡಿರ್ತಾರೆ ಅದೇ ಹೆಸರಿನಿಂದ ಕರೀತಾರೆ ನಮ್ಮ ತಂದೆ. ನಮ್ಮಿಬ್ಬರು ಅತ್ತಿಗೆಗಳು ಮತ್ತು ನಮ್ಮ ಕಸಿನ್ ಸಿಸ್ಟ್ರು, ಅಣ್ಣ, ನಾವೆಲ್ಲ ಇಷ್ಟೇ ಹೋಗಿದ್ವಿ ಈ ಸಲ. ನಾನು ಬಂದಿದ್ದೆ ಅಂತಂದ್ಬಿಟ್ಟು ಎಳ್ಳಮಾಸ್ಯೆಗೆ ನಾನು ಒಂದು ನಾಲ್ಕೈದು ವರ್ಷ ಆಯಿತು ಹೋಗಿರಲಿಲ್ಲ. ಹಿಂಗಾಗ್ಬಿಟ್ಟು ಇದನ್ನೆಲ್ಲ ಅಡುಗೆ ಮಾಡಿಕೊಂಡು ಊಟ ಮಾಡಿ ತುಂಬ ಇಷ್ಟ ಆಗುತ್ತೆ ಈ ಥರ ಹೊಲದಲ್ಲಿ ಕೂತ್ಕೊಂಡು ಉಂಡು ಬಂದ್ವಿ. ನಮ್ಮ ಕಸಿನ್ ಸಿಸ್ಟ್ರು ಕೂಡ ಕರ್ಕೊಂಡು ಹೋಗಿದ್ದೆ ನಾನು, ಮೇಘ ಅಂತಂದ್ಬಿಟ್ಟು. ಇರೋದು ಬಾಗೇವಾಡಿ ಒಳಗೆ ಸೋಮನಾಳದಲ್ಲಿ ನಮ್ಮ ನಮ್ಮ ತಂದೆ ಹುಟ್ಟಿ ಬೆಳೆದಿದ್ದೂರು. ಅಲ್ಲಿ ಹೋಗೋಕ್ಕಾಗಲ್ಲ ಅವ್ರಿಗೆ ಡೈಲಿ ಅಂತಂದ್ಬಿಟ್ಟು ಹೊಲ ಮಾಡೋಕ್ಕೆ ಕೊಟ್ಟಿದ್ದಾರೆ. ಅವರೇ ಬೆಳೀತಾ ಇರ್ತಾರೆ. ಅವರು ಹೊಲ ಮಾಡೋ ಮಗನಿಗೆ ನಾವು ಕರೆದ್ಬಿಟ್ಟು ಆರು ಹೊಲಕ್ಕೆ ನಿವೇದೆ ಮಾಡಿಕೊಟ್ವಿ. ಅವರು ಒಂದು ಬೈಕ್ ಮೇಲೆ ಹೋಗ್ಬಿಟ್ಟು ಎಲ್ಲ ಹೊಲಕ್ಕೆ ನಿವೇದೆ ಕಾಯಿ ಒಡ್ಸ್ಕೊಂಬಂದಿರ್ತಾರೆ. ನಾವು ಒಂದು ಹೊಲದಲ್ಲಿ ಕೂತ್ಕೊಂಡು ಎಲ್ಲರೂ ಊಟ ಮಾಡ್ತೀವಿ. ಆಮೇಲೆ ನಮ್ಮ ಅಣ್ಣ ಇದು ಕಲರ್ಫುಲ್ ಆಗಿರೋದು ಅಂಬ್ರೆಲ್ಲ ತಂದಿದ್ದ, ಫೋಟೋ ತಕ್ಕೊಂಡು ಬನ್ನಿ ಎಲ್ಲರೂ ಅಂತಂದ್ಬಿಟ್ಟು ಫೋಟೋ ಶೂಟ್ ನಡೀತು. ನಮ್ಮ ದೊಡ್ಡ ಬ್ರದರು ಅವರು ಕೂಡ ಫೋಟೋ ಶೂಟ್ ಆಯಿತು, ಅತ್ತಿಗೆದು ಮತ್ತು ನಮ್ಮ ಅಣ್ಣಂದು, ಆಮೇಲೆ ನನ್ನ ಕಸಿನ್ ಸಿಸ್ಟರ್ ಮೇಘಂದು ಅವಳು ಫೋಟೋ ಶೂಟ್ ಆಯಿತು. ಅದಾದಮೇಲೆ ನಾವು ಎಲ್ಲರೂ ಫೋಟೋ ಶೂಟ್ ಆದಮೇಲೆ ನಾನು ನಮ್ಮ ಸಿಸ್ಟರ್ ರೀಲ್ಸ್ ಮಾಡಿದ್ವಿ. ರೀಲ್ಸ್ ಆದಮೇಲೆ ಮತ್ತೇನಿದೆ ಅಲ್ಲ, ಊಟ ಆಯಿತು. ಸ್ವಲ್ಪ ಹೊತ್ತು ಅಲ್ಲೇ ಮಲಗಿಬಿಟ್ಟು ಇಲ್ಲೆಲ್ಲ ತೊಗರಿ ಗಿಡದಲ್ಲಿ ನಾನು ಒಂದು ಸ್ವಲ್ಪ ಫೋಟೋ ತಕ್ಕೊಂಡು ರೀಲ್ಸ್ ಮಾಡಿ ಮನೆ ಕಡೆ ಹೊರಟ್ವಿ. ಅಲ್ಲೇ ಪಕ್ಕದಲ್ಲಿನೇ ಮತ್ತೊಬ್ಬರದ್ದು ತೋಟ, ನಮ್ಮ ರಿಲೇಟಿವ್ಸ್ ತೋಟದಲ್ಲಿ ಮೆಣಸಿನ್ಕಾಯಿ ಇದ್ದು ಅವರು ಸ್ವಲ್ಪ ತೊಗೊಳ್ಳಿ ಅಂತಂದರು. ಹೀಗಾಗ್ಬಿಟ್ಟು ಅಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡ್ವಿ. ಈ ವರ್ಷ ತುಂಬ ಮೆಣಸಿನ್ಕಾಯಿ ಬೆಳೆದಿದ್ದಾರೆ ನಮ್ಮ ಸೋಮನಾಳದಲ್ಲಿ. ಅದಾದಮೇಲೆ ಇವರು ಬಂದುಬಿಟ್ಟು ನಮ್ಮ ಅಜ್ಜ, ನಮ್ಮ ತಂದೆಯ ಅಜ್ಜ ಇವರು. ಅಲ್ಲೇ ದೇವಸ್ಥಾನ ಮಾಡಿದ್ದಾರೆ ಸೋಮನಾಳದಲ್ಲಿ. ಅಲ್ಲಿ ಶರಣರು ಸೋಮನಾಳ ಅಂತಾರೆ. ನಮ್ಮ ತಂದೆ ಅಜ್ಜನೇ ಇವರು. ಅವ್ರದ್ದೇ ಸ್ಟ್ಯಾಚು ಮಾಡಿ ಅಲ್ಲೇ ಪೂಜೆ ಮಾಡಿ ಒಂದು ದೊಡ್ಡ ಗುಡಿ ಕಟ್ಟಿದ್ದಾರೆ. ಇದು ಬಂದುಬಿಟ್ಟು ನಮ್ಮ ತಂದೆಯ ಚಿಕ್ಕಪ್ಪ ಇವರು. ಅವರು ಕೂಡ ಈಗ ಲಾಸ್ಟ್ ಇಯರು ಲಿಂಗೈಕ್ಯರಾದರು. ಅವ್ರದ್ದು ಕೂಡ ಅವ್ರದ್ದು ಕೂಡ ದೇವಸ್ಥಾನ ಕಟ್ಟಿದ್ದಾರೆ.
ತೊಗೊಂಡು ಬಂದಿದ್ವಿ, ಒಂದು ನಮ್ಮ ತಂದೆದು ಮತ್ತು ಒಂದು ನಮ್ಮ ಬ್ರದರ್ಸು. ಈಗ ಹೊಂಟ್ವಿ ಮನೆ ಕಡೆನೆ. ಎಳ್ಳಮಾಸಿ ಮುಗೀತು.
ಹೊಲಕ್ಕೆ ಹೋಗಿ ನನಗೆ ಎಳ್ಳಮಾಸಿ ಮಾಡೋದಂದರೆ ತುಂಬ ಇಷ್ಟ ಆಯಿತು. ಅದು ಈ ವರ್ಷ ನಾನು ಮಾಡಿದ್ದೆ. ನಿಮಗೂ ಕೂಡ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ಸ್ ಮೂಲಕ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.